ನಮ್ಮೊಳಗಿನ ಭಾರತ ಜಾಗೃತಗೊಳ್ಳಲಿ ಎಂಬ ಧ್ಯೇಯವಾಕ್ಯದೊಂದಿಗೆ ಎಸ್‌ಎಸ್‌ಎಫ್ ರಾಜ್ಯ ಸಮಿತಿಯ ನಿರ್ದೇಶನದಂತೆ ಎಲ್ಲಾ ಜಿಲ್ಲೆಗಳಲ್ಲೂ ಆಜಾದಿ ರ‍್ಯಾಲಿ ನಡೆಯಲಿದೆ. ಅದರಂತೆ ಎಸ್‌ಎಸ್‌ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದ ಬೃಹತ್ ಆಜಾದಿ ರ‍್ಯಾಲಿ ಕುಶಾಲನಗರದ ತಾವರೆಕೆರೆಯಿಂದ ಪ್ರಾರಂಭಗೊಂಡು ಹಿಲಾಲ್ ಮಸೀದಿ, ದಂಡಿನಪೇಟೆ ಮೂಲಕ ಸಾಗಿ ಕಾರು ನಿಲ್ದಾಣದಲ್ಲಿ ಸಮಾಪ್ತಿಗೊಂಡಿತು. ಈ ವೇಳೆ ಮಾತನಾಡಿದ ಎಸ್‌ಎಸ್‌ಎಫ್ ಮಾಜಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ ಕಾಮಿಲ್ ಸಕಾಫಿ ಕಕ್ಕಿಂಜೆ, ದೇಶಕ್ಕಾಗಿ ಹೋರಾಡಿದ ಮಹನೀಯರನ್ನು ಸ್ಮರಿಸಿದ್ರು. ಭಾರತಕ್ಕೆ ಸರಿಸಾಟಿಯಾದ ದೇಶ ಬೇರೊಂದಿಲ್ಲ ಎಂದರು.
ನಮ್ಮ ದೇಶವನ್ನು ಆಳುವಂತಹ ಶಕ್ತಿ ನಮ್ಮಲ್ಲಿದೆ, ನಮ್ಮ ದೇಶವನ್ನು ಅಭಿವೃದ್ಧಿಪಡಿಸುವಂತಹ ಶಕ್ತಿ ನಮ್ಮಲ್ಲಿದೆ. ಆದ್ದರಿಂದ ನಿಮ್ಮ ಯಾವುದೇ ಸಹಾಯ ಸಹಕಾರ, ನಿಮ್ಮ ಆಳ್ವಿಕೆ, ನಿಮ್ಮ ಅಧಿಕಾರ ನಮಗೆ ಬೇಕಿಲ್ಲ ಎನ್ನುವ ಅತ್ಯಂತ ಶುದ್ಧವಾದ ಗಟ್ಟಿಯಾದ ಧ್ವನಿಯನ್ನು ಒಂದು ಬ್ರಿಟಿಷರಿಗೆ ನೀಡಲಾಯಿತು. ಸಹೋದರರೇ, ಆ ಸಂದರ್ಭದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದುಕೊಂಡು 1941ರಿಂದ 46ರ ತನಕ ಸುದೀರ್ಘವಾದ 5 ವರ್ಷಗಳ ಕಾಲ ಭಾರತದ ಸ್ವಾತಂತ್ರ್ಯೋತ್ಸವಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಕಟ್ಟಿದ ಒಂದು ಸಂಘವಾದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷ ಪದವಿಯನ್ನು ಹೊತ್ತುಕೊಂಡು ಅವತ್ತು ಅಬುಲ್ ಕಲಾಂ ಆಜಾದ್ ಕ್ವಿಟ್ ಇಂಡಿಯಾ ಚಳವಳಿಯ ರೂಪುರೇಷೆಗಳನ್ನು ಸಿದ್ಧಪಡಿಸಿದರು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವ, ಕ್ವಿಟ್ ಇಂಡಿಯಾ, ಇಂಡಿಯಾ ಬಿಟ್ಟು ಹೋಗಿ ಎನ್ನುವ ಅತ್ಯಂತ ಎತ್ತರದ, ಗಟ್ಟಿಯಾದ, ಉಜ್ವಲವಾದ ಘೋಷವಾಕ್ಯವನ್ನು ಅವರ ಮುಂದೆ ಮಂಡಿಸಲಾಯಿತು. ಸಹೋದರರು ಗಮನಿಸಬೇಕು, 75 ವರ್ಷಗಳಾಯಿತು ಈ ದೇಶದ ಸ್ವಾತಂತ್ರ್ಯಕ್ಕೆ. ನಮ್ಮ ದೇಶವನ್ನು ಬಿಳಿಯರಿಂದ, ಡಚ್ಚರಿಂದ, ಪೋರ್ಚುಗೀಸರಿಂದ, ಫ್ರೆಂಚರಿಂದ ಸುಮಾರು 26ರಷ್ಟು ಮಂದಿ ವೈದೇಶಿಕ ಶಕ್ತಿಗಳಿಂದ ನಮ್ಮ ದೇಶವನ್ನು
ಎಸ್‌ಎಸ್‌ಎಫ್ ಜಿಲ್ಲಾಧ್ಯಕ್ಷ ಜುಬೈರ್ ಸಾದಿ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಿತು. ಕೂರ್ಗ್ ಜಮಿಯತುಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಶೈಖುನಾ ಅಶ್ರಫ್ ಅಹ್ಸನಿ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಕೋಶಾಧಿಕಾರಿ ಹುಸೈನ್ ಸಕಾಫಿ ಪ್ರಾರ್ಥಿಸಿದ್ರು. ಕಮರುದ್ದೀನ್ ಅನ್ವಾರಿ ಅಹ್ಸನಿ ಜಾಥಾದ ಮುನ್ನುಡಿ ಭಾಷಣ ಮಾಡಿದರು. ಎಸ್‌ವೈಎಸ್ ರಾಜ್ಯಾಧ್ಯಕ್ಷ ಹಫೀಲ್ ಸಾದಿ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
പെട്ടെന്നൊന്നും നമ്മുടെ രാജ്യത്തെ ഒറ്റിക്കൊടുക്കാനോ ഇല്ലായ്മ ചെയ്യാനോ സാധിക്കുകയില്ല. അത്രത്തോളം ഐക്യത്തോടുകൂടെ എന്തൊക്കെ ചെറിയ പ്രശ്നങ്ങൾ അവിടെ ഇവിടങ്ങളൊക്കെ ഉണ്ട് എങ്കിലും മൊത്തത്തിൽ സൗഹാർദ്ദവും സ്നേഹവും കാത്തു സൂക്ഷിക്കുന്ന രാജ്യമാണ് നമ്മുടേതെന്ന് എന്നുള്ളത് നമുക്ക് അഭിമാനിക്കാൻ വക നൽകുന്നതാണ്.
നമ്മുടെ തൊട്ടടുത്ത രാജ്യങ്ങളിലെല്ലാം കലാപങ്ങളും പട്ടാള മേധാവിത്വങ്ങളും ഒക്കെ നടക്കുമ്പോൾ അതിനൊന്നും വകവെച്ചു കൊടുക്കാതെ നമ്മുടെ സ്വാതന്ത്ര്യം ലഭിച്ച് 100 വർഷത്തോടടുക്കുകയാണ്. ഇപ്പോഴും നമ്മൾ ആലോചിക്കേണ്ടത് രാജ്യത്തിന്റെ കെട്ടുറപ്പും സൗഹാർദ്ദവും നിലനിർത്തുന്നതിനാവശ്യമായ സന്ദേശങ്ങൾ വളർന്നു വരുന്ന തലമുറക്ക് പകർന്നു കൊടുക്കുക എന്നുള്ള വലിയൊരു ഉത്തരവാദിത്തമാണ് വിദ്യാർത്ഥി സംഘടനയെ സംബന്ധിച്ചിടത്തോളം മുന്നിലുള്ളത്. കാരണം വർഗീയതയും പരസ്പരമുള്ള വിദ്വേഷവും പ്രചരിപ്പിക്കാനുള്ള എല്ലാ വഴികളും തുറന്നിട്ടിരിക്കുമ്പോൾ അതിൽ നിന്ന് മാറി യഥാർത്ഥ ചരിത്രം പഠിപ്പിക്കുക എന്നുള്ള ദൗത്യം SSF.
ಅದಕ್ಕೋಸ್ಕರ ಆಜಾದ್ ರ‍್ಯಾಲಿ ಪ್ರತಿ ವರ್ಷವೂ ಕೂಡ ಕರ್ನಾಟಕ ರಾಜ್ಯ ಎಸ್ಎಸ್ಎಫ್ನ ನಿರ್ದೇಶನದಂತೆ ಕರ್ನಾಟಕ ರಾಜ್ಯದ 28 ಜಿಲ್ಲೆಗಳಲ್ಲಿ ಕೂಡ ನಡೆಸಿಕೊಂಡು ಬರುತ್ತಿರುವಂತಹ ಆಜಾದ್ ರ್ಯಾಲಿಯ ಸಮಾರೋಪ ಸಮಾರಂಭದಲ್ಲಾಗಿದೆ ನಾವು ನೀವೆಲ್ಲ ಒಟ್ಟುಗೂಡಿರುವಂತಹದ್ದು. ಸ್ವಾತಂತ್ರ್ಯ ಭಾರತದ ಪ್ರಥಮ ಶಿಕ್ಷಣ ಮಂತ್ರಿಗಳಾಗಿದ್ದಂತಹ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು 1920ರಲ್ಲಿ ಭಾರತದ ರಾಷ್ಟ್ರಪಿತರಾದಂತಹ ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ಒಂದು ಮಾತಿದೆ. ಅಬುಲ್ ಕಲಾಂ ಆಜಾದ್ ರವರ ಇಸ್ಲಾಮಿನಲ್ಲಿರುವ ನಂಬಿಕೆಯಿಂದ ಅವರ ರಾಷ್ಟ್ರ ಪ್ರೇಮವು ಸದೃಢವಾಗಿದೆ ಎಂದು ಹೇಳುವುದರ ಮೂಲಕ ಅಬುಲ್ ಕಲಾಂ ಆಜಾದ್ ರವರ ರಾಷ್ಟ್ರ ಪ್ರೇಮವನ್ನು ಜಗತ್ತಿಗೆ ಸಾರಿದಂತಹ ಮಹಾತ್ಮ ಗಾಂಧೀಜಿಯವರು ಅವರ ಸ್ಮರಣಾರ್ಥವಾಗಿದೆ, ಅಬುಲ್ ಕಲಾಂ ಆಜಾದ್ ರವರ ಸ್ಮರಣಾರ್ಥವಾಗಿದೆ ಪ್ರತಿ ವರ್ಷವೂ ಕೂಡ.
ಸುನ್ನಿ ಮುಖಂಡರಾದ ಎರ್ಮಾ ಹಾಜಿ, ಮೊಯ್ದೀನ್ ಬಾಳುಗೋಡು, ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಹಮೀದ್ ಮುಸ್ಲಿಯಾರ್, ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ, ಎಸ್ಜೆಎಂ ಜಿಲ್ಲಾಧ್ಯಕ್ಷ ಮುಸ್ತಫಾ ಸಕಾಫಿ, ಪ್ರಧಾನ ಕಾರ್ಯದರ್ಶಿ ಅಶ್ರಫ್ ಸಕಾಫಿ, ಎಸ್ಎಸ್ಎಫ್ ರಾಜ್ಯ ಕಾರ್ಯದರ್ಶಿ ಮುಜೀಬ್ ಕೊಂಡಂಗೇರಿ, ಎಸ್ಎಸ್ಎಫ್ ರಾಷ್ಟ್ರೀಯ ಮಾಜಿ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್, ಶಿಯಾಬುದ್ದೀನ್ ನೂರಾನಿ ಮತ್ತಿತರರು ಇದ್ದರು.